ಪರಿಶಿಷ್ಟ ವರ್ಗದ ಅಧಿಕಾರಿಗಳು ಕರೆದಿದ್ದ ಮೌಲ್ಯಮಾಪನ ಸಭೆಯಿಂದ ಹೊರಹೋದ ಆದಿವಾಸಿ ಮುಖಂಡರು. ಹೌದು, ಇಂದು ತಾಲೂಕು ಆಡಳಿತ ಸೌಧದಲ್ಲಿ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿಗಳು ಇಲಾಖಾವಾರು ಅಭಿವೃದ್ಧಿ ಮತ್ತು ಮೌಲ್ಯಮಾಪನ ಪರಿಶೀಲನೆ ಸಲುವಾಗಿ ಕರೆದಿದ್ದ ಸಭೆಗೆ ಯಾವುದೇ ಅಧಿಕಾರಿಗಳು ಬಾರದೇ ಇದ್ದ ಕಾರಣ ಮತ್ತು ಆದಿವಾಸಿ ಜನರ ಅಭಿವೃದ್ಧಿ ಹೆಸರಿನಲ್ಲಿ ಲಕ್ಷಾಂತರ ರೂಗಳು ಹರಿದು ಬರುತ್ತಿದ್ದರೂ ಬುಡಕಟ್ಟು ಜನರ ಬವಣೆ ಮಾತ್ರ ತಪ್ಪಲಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿ ತಾಲೂಕು ಆಡಳಿತದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿತನವನ್ನು ಖಂಡಿಸಿ ಸಭೆಯಿಂದ ಹೊರನಡೆದ ಘಟನೆ ನಡೆಯಿತು. ಈ ನಡುವೆ ಸಭೆಗೆ ಆಗಮಿಸಿದ ಮುಖಂಡರನ್ನು ಮನವೊಲಿಸಲು ಪ್ರಯತ್ನಿಸಿದ ಟ್ರೈಬಲ್ ಆಫೀಸರ್ ಮಹೇಶ್ ರವರ ಮಾತಿಗೂ ಕ್ಯಾರೆ ಎನ್ನದ ಆದಿವಾಸಿ ಮುಖಂಡರು.
ಲ್ಯಾಂಪ್ಸ್ ಅಧ್ಯಕ್ಷರು HD ಕೋಟೆ. ನಮ್ಮಲ್ಲಿ ಪ್ರತಿ ಸಲ ಏನಾಗ್ತಿದೆ ಅಂದರೆ, ಆದಿವಾಸಿಗಳನ್ನ ಸಭೆ ಕರೆಯೋ ಸಂದರ್ಭದಲ್ಲಿ ಅಧಿಕಾರಿಗಳು ಸಭೆ ಕರೆದ ರೀತಿ ಕರೆದು ನಮ್ಗಳನ್ನ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ ಮತ್ತು ತುಂಬ ನೆಗ್ಲಿಜೆನ್ಸ್ ಆಗಿ ನಡ್ಸ್ಕೊತಾ ಇದ್ದಾರೆ. ದಯಮಾಡಿ ಪ್ರತಿ ಸಲ ನಮ್ಮನ್ನು ಸಭೆ ಕರೆದಾಗ ಒಂದು ಸಭೆಯನ್ನು ಕೂಡ ಸರಿಯಾದ ರೀತಿಯಲ್ಲಿ ಆಗದೆ, ಅಧಿಕಾರಿಗಳು ಸರಿಯಾಗಿ ಭಾಗವಹಿಸದೆ ಮತ್ತು ಬರಬೇಕಾದ ಅಧಿಕಾರಿಗಳು ಯಾರೂ ಬರೋದಿಲ್ಲ, ಅವರ ತಳಮಟ್ಟದ ಅಧಿಕಾರಿಗಳನ್ನ ಕಳಿಸ್ತಾ ನಮ್ಮ ಆಡಿಗಳಲ್ಲಿ ಯಾವುದೇ ಸಮಸ್ಯೆನೂ ಕೂಡ ಬಗೆಹರಿಸೋಕ್ಕಾಗದೆ ಅಲ್ಲಿ ಏನೇನು ಸಮಸ್ಯೆಗಳಿದೆ ಅದೇ ರೀತಿ ಮುಂದುವರಿತಿದೆ. ದಯಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮನ್ನು ಅಧಿಕಾರಿಗಳನ್ನ ಒಟ್ಟಾಗಿ ಸಭೆ ಕರೆದು ವ್ಯವಸ್ಥಿತವಾಗಿ ಸಭೆ ನಡೆಸಬೇಕು ಮತ್ತು ನಮ್ಮ ಆಡಿಗಳಲ್ಲಿ ಏನೇನು ಸಮಸ್ಯೆ ಇದೆ ನಾವು ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸಗಳಾಗಬೇಕಾಗಿದೆ.
31/2/2024ರಂದು ಇವತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಒಂದು ನಿರ್ದೇಶನದ ಮೇರೆಗೆ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಇವತ್ತು TRIನ ಒಂದು ಮೌಲ್ಯಮಾಪನ ಕೆಲಸಗಳು, ಅಂದರೆ ಇವತ್ತೇನು ಸೌಲಭ್ಯಗಳು ಆದಿವಾಸಿಗಳಿಗೆ ತಲುಪಿದೆ ಆ ವಿಚಾರಗಳನ್ನು ಮೌಲ್ಯಮಾಪನ ಸಭೆಯನ್ನು ಕರೆದಿದ್ದು, ಈ ಒಂದು ಸಭೆಗೆ ಭಾಳ ಮುಖ್ಯವಾಗಿ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ನಡೀಬೇಕಾಗಿರೋದ್ರಿಂದ ಮತ್ತು ಎಲ್ಲ ಇಲಾಖಾಧಿಕಾರಿಗಳು ಏನು ಇವತ್ತು 36 ಇಲಾಖಾಧಿಕಾರಿಗಳು ಕೂಡ ಇದರಲ್ಲಿ ಭಾಗವಹಿಸಬೇಕಿತ್ತು. ಆದಿವಾಸಿಗಳ ಒಂದು ಸಭೆಗೆ ಅವರು ಎಲ್ಲ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿ ಇವತ್ತು ಭಾಗವಹಿಸ್ತಾ ಹೋದ ಕಾರಣ ಏನಿವತ್ತು ನಾವು ಎಲ್ಲ ಏನು 116 ವಾರ್ಡ್ಗಳಿಂದ ಸೇರಿರ್ತಕ್ಕಂಥ ಎಲ್ಲ ಆದಿವಾಸಿ ಪ್ರತಿನಿಧಿಗಳು ಅಸಮಾಧಾನದಿಂದ ಮತ್ತು ಆದಿವಾಸಿಗಳ ನಿರ್ಲಕ್ಷ್ಯ ತೋರ್ತಾ ಇರೋದ್ರಿಂದ ಈ ಒಂದು ಸಭೆಯನ್ನು ನಾವು ನಿರ್ಲಕ್ಷ್ಯ ಮಾಡಿ ಈ ಒಂದು ಸಭೆಯನ್ನು ನಾವು ಹೊರ ಬಂದಿದ್ದೀವಿ ಅನ್ನೋದನ್ನು ಒಂದು ಮಾಧ್ಯಮದ ಮೂಲಕ ತಿಳಿಸಲಿಕ್ಕೆ ಬಯಸ್ತೇವೆ.